Yakshagana ರಂಗದ ಹಿರಿಯ ಅರ್ಥಧಾರಿ ಶಂಭು ಶರ್ಮಾ ಅವರು ಅಲ್ಪಕಾಲದ ಅಸೌಖ್ಯದಿಂದ ಮಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಉಪನ್ಯಾಸಕರಾಗಿ, ಯಕ್ಷಗಾನ ಅರ್ಥಧಾರಿಯಾಗಿ ಜನಪ್ರಿಯರಾಗಿದ್ದ ಇವರು ಇದೀಗ ಪತ್ನಿ ಹಾಗೂ ಪುತ್ರ ಸಹಿತ ಅಪಾರ ಬಂಧು ಬಾಂಧವರು, ಅಭಿಮಾನಿಗಳನ್ನ ಅಗಲಿದ್ದಾರೆ. ಪುತ್ತೂರು ಸಮೀಪದ ಮುರ ಎಂಬಲ್ಲಿ ವಾಸಿಸ್ತಾ ಇದ್ದ ಶಂಭು ಶರ್ಮಾ ಅವರು ಶೇಣಿ ಗೋಪಾಲಕೃಷ್ಣ ಭಟ್ ಸಹಿತ ಖ್ಯಾತನಾಮರೊಂದಿಗೆ ಅರ್ಥಗಾರಿಕೆ ಮಾಡಿದ ಅನುಭವಿಯಾಗಿದ್ದವರು.
ತಲೆಯಲ್ಲಿ ಏನೇನೋ ಯೋಚಿಸಿಕೊಂಡು ನಾನು ಬರ್ತೇನೆ. ಯಬ್ಬ, ಇವಳು ತಾಟುವುದು ನನಗೆ. ಅದು ಕೌಸಲ್ಯಮ್ಮನ ದಾಸಿ. ಯಾವತ್ತು ನನ್ನನ್ನು ಕಂಡ ಕೂಡಲೇ ಅಕ್ಕೋ ಮಂತರಮ್ಮ ಬರ್ತಾಳೆ ಮಂತರಮ್ಮ ಬರ್ತಾಳೆ ಅಂತೇಳಿ ಕಂಬದ ಅಡ್ಡದಲ್ಲಿ ಬಂದು ಅಡಗಿ ಕುಳಿತುಕೊಳ್ಳುವಳು. ಇವತ್ತು ನನಗೆ ಮೈ ಒರೆಸಿಕೊಂಡು ಹೋಗ್ತಾಳಲ್ಲ. ಅಮ್ಮ, ಕೌಸಲ್ಯಮ್ಮನ ದಾಸಿಗೆ ಇಷ್ಟು ದೊಡ್ಡ ಸಿಗ ಬಂದೋಯ್ತಲ್ವ. ಮುಂದೆ ಬರುವಾಗ ಅಲ್ಲಿ ಕಿಸಿಕ್ಕಂತ ಇನ್ನೊಬ್ಬಳು ಹಲ್ಲು ಬಿಡ್ತಾಳೆ. ಅದು ಸುಮಿತ್ರಮ್ಮನ ದಾಸಿ. ಯಬ್ಬ, ನಾನು ಕಣ್ಣು ಹೀಗೆ ಬಿಟ್ಟರೆ ಸಾಕು, ಮುಸ್ಕಿನಡೆಯಲ್ಲಿ ಮಾರಿ ಹೋಗುವವಳು. ಇವರಿಗೆಲ್ಲ ಇಷ್ಟು ದೊಡ್ಡ ಸಿಗೆ ಬರಬೇಕಿದ್ರೆ ಗೊತ್ತಾಯ್ತು. ಸುಮ್ಮನೆ ನಾನು ಕೇಳಿದ್ದೆ ಇದಕ್ಕೆಲ್ಲ ಕಾರಣ. ನಾಳೆ ರಾಮಚಂದ್ರನಿಗೆ ಪಟ್ಟಾಭಿಷೇಕ. ಹ್ಮ್ ಹ್ಮ್ ಅಷ್ಟು ಸುಲಭದಲ್ಲಿ ಮಂತರ ಬಿಡುವವಳಲ್ಲ. ನಾನು ಯಾರು? ಕೈಕಮ್ಮನೊಟ್ಟಿಗೆ ನಾನು ಈ ಅಯೋಧ್ಯೆಗೆ ಬಂದವಳು. ಅಶ್ವಪತಿ ಮಹಾರಾಜರು ಮಗಳನ್ನು ಮದುವೆ ಮಾಡಿ ದಶರಥನಿಗೆ ಕೊಡುವಾಗ ಜೊತೆಯಲ್ಲೇ ನೀನು ಹೋಗಮ್ಮ, ಮೊದಲಿಂದಲೇ ನೋಡಿಕೊಂಡವಳಲ್ವೋ ಅಂತ ನನ್ನನ್ನು ಕಳಿಸಿಕೊಟ್ಟು. ನನಗೆ ಆಗದವರು ಹೇಳುವುದುಂಟು, ಅದು ಅಲ್ಲಿ ಕೇಕಯದಿಂದ ಕಳಿಸಿಕೊಟ್ಟ ಬಳುವಳಿ ಚೆಂಬು ಅಂತ. ಹೌದು, ಯಾವುದು ಹೆಣ್ಮಕ್ಕಳೊಟ್ಟಿಗೆ ಕಳಿಸ್ಲಿಕ್ಕೆ ಉಂಟಲ್ಲ, ಹಾಗೆ ಬಂದದ್ದು ಅಂತ. ಅಷ್ಟು ಸುಲಭ ಆದರೆ ಇಷ್ಟು ಲಕ್ಷಣದ ಮುಖ ಇರ್ತದೆ. ನಾನು ಕನ್ನಡಿ ನೋಡುವುದಿಲ್ಲ, ಉಳಿದವರು ಹೇಳ್ತಾರೆ ಮುಖ ಚಂದ ಇಲ್ಲ ಅಂತ. ನಾನು ಚಿಕ್ಕ ಮಗುವಾಗಿದ್ದಾಗಲೇ ಅಶ್ವಪತಿ ಮಹಾರಾಜರಿಗೆ ಕಾಡಿನಲ್ಲಿ ಬಿದ್ದು ಸಿಕ್ಕಿದ ಮಗುವಂತೆ. ಮಹಾರಾಜರಿಗೆ ಒಂದು ಮಗುವನ್ನು ನೋಡಿ ಅದನ್ನು ಎತ್ತಿಕೊಳ್ಳಬೇಕು, ಸಾಕಬೇಕು ಅಂತ ಕಂಡ್ರೆ ಲಕ್ಷಣ ಇತ್ತೋ ಇಲ್ವೋ, ಮತ್ತೆ ಅದನ್ನು ಇನ್ನೊಬ್ಬರ ಹತ್ರ ಕೇಳಬೇಕು ಅಂತೇನು. ಹಾಗೆ ಕೈಕಮ್ಮನೊಟ್ಟಿಗೆ ಬಂದವಳು. ಕೈಕಮ್ಮ ಚಿಕ್ಕ ಶಿಶುವಾಗಿದ್ದಾಗಲೇ ನಾನು ನೋಡಿಕೊಂಡ. ಇಲ್ಲಿ ಬಂದ ಮೇಲೆ ಅವಳಿಗೆ ಮದುವೆ ಆಯಿತು, ಊರು ಒಳ್ಳೇದಾಯಿತು, ಅವಳು ಒಂದು ಮಗುವನ್ನು ಹೆಟ್ಲು. ಆ ಮಗುವನ್ನು ನಾನೇ ನೋಡಿಕೊಂಡವಳು. ಮೊದಲು ನೋಡಿಕೊಂಡದ್ದು ಹುಡುಗಿ ಶಿಶು, ಮತ್ತೆ ನೋಡಿದ್ದು ಹುಡುಗ ಶಿಶು. ಎಷ್ಟು ವ್ಯತ್ಯಾಸ ಉಂಟು ನೋಡಿ. ಅಬ್ಬ, ನೂರು ಹುಡುಗರ ಚಾಕರಿ ಮಾಡಬಹುದು, ಒಂದು ಹುಡುಗಿ ಎದ್ದಾಗಲಿಕ್ಕಿಲ್ಲ. ಹೌದು, ತೊಟ್ಟಿಲ್ನಲ್ಲಿ ಹೆಣ್ಣು ಶಿಶುವನ್ನು ನೀವು ಮಲಗಿಸಿ ಅಯ್ಯೋ, ಗಳಿಗೆಗೆ ಮೂರು ಸಲ ಜುಳು ಜುಳು ಜುಳು, ಈ ಹಳೆ ಬಟ್ಟೆ ತೆಗೆಯುವುದು ಹೊಸ ಬಟ್ಟೆ ಹಾಕುವುದು, ಇದುವೇ ಕೆಲಸ ಆಯ್ತಲ್ಲ. ಹುಡುಗರನ್ನು ಸಾಕಲಿಕ್ಕೆ ಏನು ಕಷ್ಟ ಇಲ್ಲ. ತೊಟ್ಟಿಲಿನಲ್ಲಿ ಮಲಗಿಸಿ ತೂಗ್ತಾ ಇರೋ ಶುರು ತೊಟ್ಟಿಂದ ಹೊರಗೆ ನೀರು ಹೊರತು ಅಲ್ಲಿ ಬಟ್ಟೆ ದಂಡಿ ಆಗುವಂತ ಕೆಲಸವೇ ಇಲ್ಲ. ಹಾಗಾಗಿ ಭರತನನ್ನು ಸಾಕಿದ್ದೆ ಎಷ್ಟು ಸುಲಭದಲ್ಲಿ ನಾನು ಸಾಕಿದ್ದೇನೆ. ಈ ಕೇಕೈಯನ್ನು ಸಾಕಲಿಕ್ಕೆ ನನಗೆ ಅಷ್ಟು ಕಷ್ಟ ಆಗಿಯೋದು. ಇದನ್ನೆಲ್ಲ ಗ್ರಹಿಸಿಕೊಂಡೇ ನಾನು ಈ ಅಯೋಧ್ಯೆಗೂ ಕೈಕೇಯಿಯೊಟ್ಟಿಗೆ ಬಂದೆ. ಕೆಲವು ದಿನ ನನ್ನನ್ನೆಲ್ಲ ತಾಟ್ಲಿಕ್ಕೆ ನೋಡಿದ್ರು ಕೆಲವರು. ಆ ತಾಟಿದ್ರೆಲ್ಲ ನಾನು ಸಿಕ್ಕುವವಳು. ಆ ಅವಳ ಮುಖ ನೋಡು, ಸಾರ್ವಜನಿಕ ಬಾವಿಯ ಸರ್ಕಾರಿ ಚೆಂಬು. ಹೌದಪ್ಪ, ಸಾರ್ವಜನಿಕ ಬಾವಿ, ಎಲ್ರೂ ಕೈ ಹಾಕುವುದೇ, ಎಲ್ರೂ ರಾಟ ಇಳಿಸುವುದೇ. ಸರ್ಕಾರಿ ಕೊಡಪಾನ ಆದ್ರೆ ತೆಗೆದು ತೆಗೆದು ಬಿಸಾಡದ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಗುದ್ದಿದ್ರೇನು, ಅದು ಹಾಳಾದ್ರೆ ಇನ್ನೊಂದು ಬರ್ತದೆ ಆಡಳಿತದಿಂದ. ಹಾಗೆ ಮುಖ ನಜ್ಜುಗುಜ್ಜಾದವಳು, ಗೂನು ಬೆನ್ನಿನವಳು, ಯಾವುದೋ ಅಂತೂ ಮುಖ ಲಕ್ಷಣದವಳು ಅಂತ ಹೇಳುವುದನ್ನು ನಮ್ಮಮ್ಮ ಕೈಕೇಯಿ ಒಪ್ಪಿಕೊಂಡಿದ್ದಾಳೆ, ಅವರ ಅಪ್ಪನೇ ಒಪ್ಪಿಕೊಂಡಿದ್ದಾರೆ. ಹೀಗೆ ಬಂದು ನನಗೆ ಬಹಳ ಸ್ವಾತಂತ್ರ್ಯ. ಯಾಕಂದರೆ ನಮ್ಮ ಮಹಾರಾಜರಿಗೆ ಮೂರು ಹೆಂಡತಿಯರಿದ್ದರು. ನಮ್ಮಮ್ಮನ ಅಂದರೆ ಕೈಕೇಯಿಯ ಮೇಲಿರುವಷ್ಟು ಪ್ರೀತಿ ಮತ್ತೆ ಯಾರತ್ರೂ ಇಲ್ಲ.
ಯಕ್ಷಗಾನ ತಾಳಮದ್ದಲೆ ಕ್ಷೇತ್ರದಲ್ಲಿ ಚಿರಪರಿಚಿತರಾಗಿದ್ದ ಇವರು ಖಳಪಾತ್ರ ಸಹಿತ ಯಾವುದೇ ಪಾತ್ರ ವಹಿಸಿದ್ರೂ ಇವರ ಅರ್ಥಗಾರಿಕೆಗೆ ಅಪಾರ ಅಭಿಮಾನಿಗಳಿದ್ರು. ಶಂಭು ಶರ್ಮಾ ಅವರಿಗೆ ಯಕ್ಷರಂಗ ಪ್ರಶಸ್ತಿ, ಪೆರ್ಲಾ ಕೃಷ್ಣ ಭಟ್ಟ ಪ್ರಶಸ್ತಿ, ವಿಟ್ಲ ಜೋಶಿ ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರಶಸ್ತಿಗಳು ದೊರೆತಿದೆ.
ಯಾವುದನ್ನು ಕೇಳಬೇಕು ಅಂತ ನಾನಿದ್ದೇನೆ, ಆ ಕರೆ ನನಗೆ ಇದುವರೆಗೆ ಬರಲೂ ಇಲ್ಲ. ನನ್ನನ್ನು ಕರೆಯಬೇಕಾದವರು ಕರೆಯುವುದಿಲ್ಲ, ಕರೆ ಬೇಡ ಅಂತ ಹೇಳಿದ್ರೆ ಅದರ ಕರೆ ಕರೆ ತಪ್ಪುವುದೂ ಇಲ್ಲ. ಇವ ಒಬ್ಬ ತಮ್ಮ ನನಗೆ, ಈ ಸುಗ್ರೀವ. ಏನೋ ಪ್ರಕರಣದಿಂದ ಒಂದಾಗಿದ್ದಂತಹ ನಾವು ಒಂದು ಅತ್ತ ಒಂದು ಇತ್ತ ಆದೆವು. ಆದ್ರೆ ಯಾಕೆ ಇವನ್ ಪ್ರಾರಬ್ಧ ಬಿಡುವುದಿಲ್ಲಲ್ಲಪ್ಪ? ಇವನ ಕರೆ ಬೇಡ. ಯಾಕೆ? ಇದುವರೆಗೆ ಜಗತ್ತಿನಲ್ಲಿ ಈ ವಾಲಿಯನ್ನು ಯುದ್ಧಕ್ಕೆ ಕರೆದು ಬದುಕಿದವರಿಲ್ಲ, ಬದುಕಿ ಕರೆದವರಿಲ್ಲ. ಆದ್ರೆ ಇವೊಬ್ಬ ಆಕ್ಷೇಪಣೆ, ಈ ಸುಗ್ರೀವ ಒಬ್ಬ ಕರೀತಲೂ ಇದ್ದಾನೆ, ಬದುಕುತ್ತಲೂ ಇದ್ದಾನೆ. ಯಾಕೆ ಕರೆಯುವಾಗಲೇ ಅಣ್ಣ ಎಂಬ ಶಬ್ದವನ್ನು ಉಪಯೋಗಿಸ್ತಾನೆ? ಮಣ್ಣು ತಿನ್ಲಿ ಅಂತ ಹೊಟ್ಟೆ ತುಂಬ ಅವನಿಗೆ ಹೊಡೆದ್ರೂ ಕೂಡ ಮತ್ತೆ ಕೊನೆಗೆ ಬಿಟ್ಟು ಹೋಗ್ತದೆ. ಕೆಲವೊಮ್ಮೆ ಅವನಿಗೆ ಬಡಿಬೇಕಾದಷ್ಟು ಬಡದಾಗ ಮೈಯಲ್ಲಿ ಬೆವರುವುದರ ಜೊತೆಯಲ್ಲಿ ಎರಡು ಹನಿ ಕಣ್ಣೀರು ನನಗೂ ಬಂದದ್ದು ಲೋಕ ಕಾಣ್ಲಿಕ್ಕಿಲ್ಲ, ಕಾಣ್ಲಿಕ್ಕಿಲ್ಲ. ಇವನಿಗೆ ಹೊಡಿಬೇಕೇ ಅಂತ ನಾನು ಮಾಡುವುದು ತಪ್ಪು ಅಂತೇಳಿ ಯಾರೂ ನನಗೆ ಹೇಳಬೇಕಾಗಿಲ್ಲ, ನನಗೇ ಗೊತ್ತಿದೆ. ಇಷ್ಟು ದೀರ್ಘಕಾಲ ನನ್ನ ಅವನ ಹೆಂಡತಿಯನ್ನು ನನ್ನ ಜೊತೆಯಲ್ಲಿ ಇರಿಸಿದ್ದೇನೆ ಅಂತೇಳಿದರೆ ಯಾವ ಸಂಭಾವಿತ ನಾನು ಮಾಡಿದ್ದು ಸರಿ ಅಂತೇಳಿ ಹೇಳಿ ಅನ್ನು. ಆದರೆ ಇದೆಲ್ಲ ಕಷ್ಟ ಬರುವುದು ಯಾವುದರಿಂದ? ನಾವು ದೊಡ್ಡ ಜನ ಆದ ಕಾರಣ. ದೊಡ್ಡ ಜನರು ತಪ್ಪು ಮಾಡುವುದು ಒಂದೇ ಒಂದು ಕಾರಣದಿಂದ, ಸಾಮಾನ್ಯರೊಬ್ಬ ಹೇಳಿದರೆ ಅವರು ತಿದ್ದಿಕೊಳ್ಳಿಕ್ಕೆ ಸಿದ್ಧರಿಲ್ಲ. ಯಾಕೆ? ನಾವು ದೊಡ್ಡವರು, ಅವರ ಮಾತು ಕೇಳಿ ನಾನು ಸುಗ್ರೀವನಿಗೆ ಅವನ ಹೆಂಡತಿಯನ್ನು ಕೊಟ್ಟೆ ಅಂತಲೇ ನನ್ನ ದೊಡ್ಡತನ ಹೋಯ್ತು. ಆ ಅವರು ಹೇಳಿದಾಗ ಕೇಳಿದ ವಾಲಿ, ಹ್ಮ್ ಜಗತ್ತಿನಲ್ಲಿ ಸಾಮಾನ್ಯರು ಹೇಳಿದಂತೆ ಕೇಳುವವನೇ ಅಲ್ಲ ವಾಲಿ, ಇದು ಖಂಡಿತ. ದೊಡ್ಡವರು ತಪ್ಪು ಮಾಡಿದಾಗ ಯಾರು ನೀತಿ ಹೇಳಬೇಕು? ಅವರಿಂದ ದೊಡ್ಡವರು ಹೇಳಬೇಕು. ಅವರಿಂದ ದೊಡ್ಡವರಿಲ್ಲ, ಅವರೇ ಅತ್ಯಂತ ದೊಡ್ಡವರು ಅಂತಲೇ ಆದರೆ ದೊಡ್ಡವರು ತಪ್ಪು ಮಾಡುವಾಗ ಉಳಿದವರು ಬಾಯಿ ಮುಚ್ಚಿ ಕೂತ್ಕೊಳ್ತಾರೆ ಅಷ್ಟೇ. ಈಗ ನನ್ನ ಸ್ಥಿತಿಯೂ ಆದದ್ದು ಹಾಗೆ. ನಾನು ಮಾಡಿದ್ದು ತಪ್ಪು ಎಂಬುದಾಗಿ ನನಗೆ ಅರ್ಥವಾದರೂ ಕೂಡ ತಪ್ಪು ಎಂಬುದಾಗಿ ಹೇಳುವವರು ನನ್ನ ಹತ್ರ ಪೆಟ್ಟು ತಿನ್ನಬೇಕಾದವರು, ಅವರು ಬಾಯಿ ಬಿಡುವುದಿಲ್ಲ. ನಿಜವಾಗಿ ಯಾವಾತನು ನಾನು ಮಾಡಿದ್ದು ತಪ್ಪು ಎಂಬುದಾಗಿ ಹೇಳಬಹುದು, ಅಂಥವನು ನನ್ನನ್ನು ಕರೆಯುವುದಿಲ್ಲ. ಅದಕ್ಕೆ ನಾನು ಹೇಳಿದ್ದು, ಕರೆಯಬೇಕಾದವರು ಕರೆಯುವುದಿಲ್ಲ, ಕರೆಯಬಾರದವರು ನನ್ನನ್ನು ಕರೆಯುತ್ತಾ ಇದ್ದಾರೆ ಅಂತ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.